ಕೊಟ್ರಿ ಹೂವು ಇಸ್ಕೊಂಡು ಹೊಂಟೀವಿ.
ಮೊಗ್ಗದ ಹೇಳು.
ಹೂವಿನ ಗಿಡ ನೋಡ್ರಿ. ಟೈಮ್ 2 ಗಂಟೆ ಆತು. ಎಂಟ್ರೆನ್ಸ್ ಎಕ್ಸಾಮ್ ಮುಗೀತು ಮನ್ವಿತಿಂದ.
ಸ್ನೇಹಿತರೆ ನೋಡ್ರಿ, ಯಾವ್ದ್ರಿ ರಂಗನಾಥ್ ಸ್ಕೂಲ್ಗೆ ಇದಾರಿ. ರಂಗನಾಥ್ ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ. ಅದು ನೋಡಿ ಅಡುಗೆ ಮನೆ ನಿಮ್ಗೆಲ್ಲ ಗೊತ್ತೈತಿ ಎಷ್ಟು ಬಿಸಿಲು ಬರ್ತಾವ ಒಳಗಲ್ಲಿ ಅನ್ನೋದು. ಖುಷಿ ಎಷ್ಟೈತೆ ನಾನು ಸ್ಕೂಲ್ಗೆ ಅಡ್ಮಿಷನ್ ಹೊಂಟೀನಿ. ಓ ಯಾವುದೂ ಮೋಸ ಏನೂ ಆಗೋದಿಲ್ಲಲ್ಲ ಅದ್ರೊಳಗೆ, ಆಗ ಚಾನ್ಸ್ ಇಲ್ಲ ಅನ್ಕೋತೀನಿ.
ಏನಾಗಂಗಿಲ್ಲ.
ನಿಮ್ಗೆ ಏನಾದರೂ ಬೆಸ್ಟ್ ಅಂತ ನೀವು ಯಾರು ಮಾಡಿಸಿದ್ರೆ ಇದ್ರ ಕಮೆಂಟ್ ಮಾಡಿ ಹೇಳ್ರಿ ಯಾವ್ದಂತೇಳಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ. ಸ್ನೇಹಿತರೆ ಬರೀ ಈಗ ಲಾಗ್ ಚಾಲು ಮಾಡಾಕತ್ತೀನಿ ನಾನು. ಬೆಳಿಗ್ಗೆ ನಿನ್ನೆ ಬಂದ್ವಲ್ರಿ, ಗುರುವಾರ ಬಂದೀವಿ ನಾವು ಸಂಜೆಗೆ. ಈಗ ಶುಕ್ರವಾರ ಬೆಳಿಗ್ಗೆ ನೀರು ಬಂದವು. ನೀರಿಗೆ ಎಲ್ಲ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ 5 ದಿವಸ ಗ್ಯಾಪ್ ಆತಲ್ರಿ, ಇರೋ ನೀರೆಲ್ಲ ಹೆಂಗಾಗ್ಬಿಟ್ಟಿದ್ವು, ಒಂದು ಸ್ಮೆಲ್ಲೆಲ್ಲ ಬರಾಕತ್ತಿದ್ವು. ಹಾಗೆ ಎಲ್ಲನೂ ಸ್ವಚ್ಛಾಗಿ ತಿಕ್ಕಿ ತೊಳೆದು ನೀರು ಹಿಡಿಬೇಕು. ಈಗ ಹೇಳತ್ಲೇ ಇದೇ ಕೆಲಸ ಮಾಡಾಕತ್ತೀವಿ ಬೆಳಗ್ಗಿಂದನು. ಡ್ರಮ್ ಅವೆಲ್ಲ ನೀರು ಇರೋ ನೀರೆಲ್ಲ ಚೆಲ್ಲಿ ಅವನ್ನ ಕ್ಲೀನ್ ಮಾಡಿದ್ರು ಯಜಮಾನ್ರು. ಅದಕ್ಕೆ ಮನ್ವಿತಿಗೆ ಒಂದು ಪೈಪ್ ಹಚ್ಚಿ ಕೊಟ್ಟಾರ, ಅವ್ನು ಹಿಡ್ಕೊಂಡು ನಿಂತಾನೆ ಈ ಡ್ರಮ್ಮಿಗೆ. ನಾನು ಅವೆಲ್ಲ ಕ್ಲೀನ್ ಮಾಡಿ ನೀರು ಹಿಡಿಯೋನೆಲ್ಲ ಕ್ಲೀನ್ ಮಾಡಾಕತ್ತೀನಿ. ಆಮೇಲೆ ಬಾಂಡೆ ಇದು ಬಾಂಡೆ ಎಲ್ಲ ತಿಕ್ಕೋಬೇಕು. ಬರ್ರಿ ಇವತ್ತಿನ ಲಾಗಲ್ಲಿ ಏನೇನೆಲ್ಲ ಆಗುತ್ತಾ ಕೆಲವೊಂದು ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ಹೇಳ್ರಿ. ಭಾಳ ಅಂದ್ರೆ ಭಾಳ ಏನೋ ಮುಖ್ಯ ಆಗೈತೆ ನಮ್ಗೆ ಈ ವಿಷಯವಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು, ಹಾಗಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಏನು ಅನ್ಸುತ್ತೋ ಅದನ್ನ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಹೆಲ್ಪ್ ಆಗುತ್ತಾ ಅಂತೇಳಿ. ಈಗ ನೋಡಿರಿ ನಾಷ್ಟಕ್ಕೆ ಎಲ್ಲ ಆಯಿತು. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ ನಾನು. ಯಜಮಾನ್ರು ಸ್ವಲ್ಪ ಅದಕ್ಕೆ ಇವನ್ನ ಹಚ್ಚಿದ್ರು, ಮಂಡಕ್ಕಿ ಹಚ್ಚಿದ್ರು, ಖಾರ ಮಂಡಕ್ಕಿನ. ಅದನ್ನ ಹಚ್ಕೊಂಡು ನಾಷ್ಟ ಎಲ್ಲ ಮಾಡಿದ್ವಿ. ಈಗ ಹೊರಗಡೆ ಹೋಗೋ ಕೆಲಸ ಐತಿ, ಅದು ಮುಗಿಸಬೇಕು. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಾಷ್ಟನ ಆಯ್ತು. ಇನ್ನು ಮುಂದೆ ನೋಡ್ರಿ ಸಾಕರ ಹಂಗಾಗಿ ಒಂದು ತಲೆ ಸ್ನಾನ ಮಾಡ್ಬೇಕು. ತಲೆ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಅದೆಲ್ಲ ಇನ್ನು ಮುಂದೆ ಮಾಡ್ಬೇಕು ನೋಡ್ರಿ. ಬೆಳಗಿಂದ ನೀನು ಬಂದಾಗಿಂದ ಬರೀ ಕ್ಲೀನಿಂಗ್ ಆಗೈತೆ ನಮ್ಮ ಕೆಲಸ ಈಗ.
ಹಾಂ, 4-5 ದಿವ್ಸಕ್ಕೆ ಹಿಂಗೆ, ಮತ್ತೆ ಇನ್ನು ವಾರ ಗಂಟ್ಲೆ ಹೆಂಗೆ ಮಾಡ್ತೆ?
ಹಂಗಾಗಿ ವಾರಾಂಗಡಿಗೆ 15 ದಿವಸ ಹೆಂಗಾದ್ರೂ ಇಷ್ಟು ಮಾಡೋದ, ಒಂದೇ ದಿನ ಹೋಗ್ಲಿ 15 ದಿನ ಹೋಗ್ಲಿ ಧೂಳು ಆಗೋದಾಗದ.
ಹೆಂಗಾದ್ರೆ ಕೆಲಸ ಇಷ್ಟ ಇರ್ತದೆ. ಹಾಂ, ಅದಕ್ಕೆ ಮನೆ ಬಿಟ್ಟು ಎಲ್ಲೇ ಹೋಗ್ಬಾರ್ದು.
ಅಲ್ಲಿ ಹೋದ್ರು ಯಾರ ಒಬ್ರು ಇದ್ರ ಹೋಗಕ್ ಚಂದ ಅದ ಬಿಟ್ಟು.
ಇನ್ಮೇಲೆ ಮನೆ ಬಿಟ್ಟು ಹೋಗೋಣ, ಮನೆ ಇರ್ತಾನ. ಎಲ್ಲಾರು ಹೋದ್ರೆ ಅಂದ್ರೆ ನಾನು ಪಪ್ಪ ಮಮ್ಮಿ.
ನಾವೆಲ್ಲರೂ ಹೋದ್ರ ನಿನ್ ಬಿಟ್ಟು ಹೋಗ್ತೀವಿ. ಇರ್ತೀಯ ನೀ ಮನೆ ಮುಂದೆ?
ಹ್ಞೂ ಹ್ಞೂ
ಚಾ ಹಾಲು ತರ್ಸೈತ್ರಿ, ಚಾ ಮಾಡ್ಕೊಂಡ್ ಕುಡಿಬೇಕು ಈಗ. ಜಳಕ್ ಹಾಲ ತಡಿಯೋಲು ನೀನು ಪಾಪ 30 ರೂಪಾಯಿ ಕೊಟ್ಟು ನಂದಿನಿ ಹಾಲು ತಂದ್ರ ಅವು ನಿನ್ನೆ ರಾತ್ರಿ ಒಮ್ಮೆ ಮಾಡಿದ್ದೇನೋ ಚಾ
ಎಲ್ಲಿ ಮಾಡಿದೆ? ಕಾಸು ಹಂಗೆ ಇಟ್ಟು ನನಗೆ ಅಂತೇಳಿ ಮಾಡಲಿಲ್ಲ. ನೀನು ಎಲ್ಲಿ ಚಾ ಮಾಡಿದ್ದು?
ಮಾಡಿದೆ, ಮಾಡಿಲ್ಲ ನೀ ತಂದು ಹಂಗೋಯ್ತೇನು.
ಇಲ್ಲ, ಹಂಗೆ ಹೊಡೆದು ನೋಡಿ ತಾನು.
ನಾ ಇವ್ರು ಕುಡಿಸ್ಬೇಕು ಅನ್ಕೊಂಡೆ, ಅವು ಅವರು ಬೇಗ ಬಿದ್ರ. ಫೋನ್ ಒಂದು ಬಂತಲ್ಲ, ಒದ್ರಕೋದ್ ಕುಂತೆಲ್ಲ ಹುಡುಗ್ರು ಮಕ್ಕೊಂಡ್ಬಿಟ್ವು.
ಹ್ಞೂ
ಕೊಟ್ಟದ ಹಾಲು ಕುಡ್ತಿದ್ರು ಅವರು. ಇಷ್ಟು ಹೊಡೆದ್ ನೋಡ್ರಿ, 30 ರೂಪಾಯಿ ಹಾಲು, ಅರ್ಧ ಲೀಟ್ರ್ ಹಾಲು ಕಾಶಿದು ಬೆಳಿಗ್ಗೆ ಎಲ್ಲ ಹೊಡೆದ ಬಿಟ್ಟವು. ಒಂದ್ ದಿನಕ್ಕೆ ಖರ್ಚು ಮಾಡಿಲ್ಲ.
ಸೀದಾ ಗಟ್ರಕ್ಕಿಟ್ಟೆ ಹೋಗಿ. ಈಗ ಮತ್ತೊಂದು 10 ರೂಪಾಯಿ ತರ್ಸಿ ಚಾ ಮಾಡ್ತೀನಿ ಅಂತೇಳಿ ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ. ಅದನ್ನ ನೋಡಿ ಅಡುಗೆ ಮನೆ ನಿಮ್ಗೆಲ್ಲ ಗೊತ್ತೈತಿ ಎಷ್ಟು ಬಿಸಿಲು ಬರ್ತಾವ ಒಳಗೆ ಅಲ್ಲಿ ಅನ್ನೋದು.
ಅದಕ್ಕೆ ಬೇಲೆ ಹಾಕಿದ ಮೊನ್ನೆ ಏನೋ ಹಾಕಿದ್ದು ಒಂದು ಹಾಕ್ತೀನಿ ತಗೋ ಗಿಡ.
ಈ ಹಾಕ ಈ ಜನಕ್ಕೆ ಏನೂ ತಡೆಯೋದಿಲ್ಲ ಅವನೇದಾಗಿ, ಹಾಲಂತೂ ಮೊದಲ ತಡೆಯಲ್ಲ, ಫ್ರಿಜ್ ಇರ್ಬೇಕು ಈಗ. ಸ್ನೇಹಿತರೆ, ಈಗ ನೋಡ್ರಿ ಬೆಳಗಿಂದ ನೀವು ಲಾಗ್ ನೋಡಿರಿ. ಲಾಗ್ ಅಂದ್ರೆ ಬೆಳಗ್ಗೆ ಬರೀ ಭಾಳ ಭಾಳ ಬ್ಯುಸಿ ಇದ್ದೆ ಕೆಲಸ ಇದು. ಈಗ ನೋಡ್ತಿರ್ಬೋದು ನೀವು, ನಾವು ರೆಡಿಯಾಗಿ ಹೊಂಟೀವಿ. ಎಲ್ಲಿಗೆ ಅಂದ್ರೆ ಮನ್ವಿತನ ಸ್ಕೂಲ್ ಬಗ್ಗೆ ಕೇಳ್ಕೊಂಬರಕ್ಕೆ ಹೊಂಟೀವಿ. ಒಂದೆರಡು ಸ್ಕೂಲ್ ಅಡ್ಡಾಡೋದೈತಿ.
ಅಡ್ಮಿಷನ್ ಕೊಡಕ್ ಮಮ್ಮಿ.
ನೋಡ್ರಲ್ಲ, ಖುಷಿ ಎಷ್ಟೈತೆ. ನಾನು ಸ್ಕೂಲ್ಗೆ ಅಡ್ಮಿಷನ್ ಹೊಂಟೀವಿ ಅಂತ. ಓ
ಎಲ್ಲ ತೋರ್ಸು ಬಾ.
ನಿನ್ನೇನು ತೋರಿಸ್ಲೇಪ್ಪ, ಅವ್ನು ತೋರಿಸ್ಬೇಕಂತಳ್ರಿ. ಅಯ್ಯೋ, ಈ ವಾಟರ್ ಬಾಟ್ಲು 1 ಲೀಟ್ರ್ ವಾಟರ್ ಬಾಟ್ಲೆ ತುಂಬ್ಕೊಂಡಾರ್ರಿ. ಒಂದು ವೆರೈಟಿ ಬ್ಯಾಗ್ ತೊಗೊಂಡಾರ.
ಮಮ್ಮಿ, ನಾನು ನನ್ನ ಸ್ಕೂಲ್ ಅಡ್ಮಿಷನ್ ಮಾಡ್ಸಕ್ ಹೊಸ ಸ್ಕೂಲ್.
ಹಾಂ, ಅಡ್ಮಿಷನ್ ಮಾಡ್ಸಕ್ಕಂತ. ಹ್ಞೂ ಆಯ್ತು. ಹ್ಞೂ ಕಂದ, ನಿಂದು ಆಧಾರ್ ಕಾರ್ಡ ತೊಗೊಂಡಿರ್ತಾರೆ, ತೊಗೋತೀನಿ.
ಅದಕ್ಕೆ ತಗೋ ಬರ್ತೇನೆ ಬಾ.
ಹಾಂ ಆಯ್ತು, ಬಂದೆ. ಬರ್ರಿ, ಇವತ್ತಿನ ವ್ಲಾಗ್ನಾಗ ಏನೇನೆಲ್ಲ ಇರುತ್ತೋ ಸ್ಪೆಷಲ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಕೆಲಸದವ್ರು ಏನೋ ಬಟ್ಟೆ ಅದಾವ, ಅವೆಲ್ಲ ಅದಾವು. ಈ ಹುಡುಗನ ಆಧಾರ್ ಕಾರ್ಡ್ ನನ್ನ ಕಡೆಗೆ ಇಟ್ಟಿದ್ದೆ. ಅವ್ರ ಪಾಪ ಬಂದ್ಮೇಲೆ ಅದನ್ನ ಹೋಗೋಣ ಬಿಡು ಈಗ ಬೇಡ ಅಂದ್ರೆ ಒಳ್ಳೆ ವಾಪಸ್ ಇಟ್ಟೆ. ಅವು ಈಗ ಬೇಗ ಸಿಗೋದೇ ಇಲ್ಲ. ಸ್ನೇಹಿತರೆ, ಈಗ ನೋಡ್ರಿ ನಾವು ಬಾಗಲಕೋಟೆ ಬಿಟ್ಟು 7 ಕಿಲೋಮೀಟ್ರ್ ಬಂದೀವಿ. ಮನ್ವಿತಿನ ಸ್ಕೂಲು MR Ganiger ಅಂತ ಸ್ಕೂಲ್ಗೆ ವಿಸಿಟ್ ಕೊಡಕ್ಕೆ ಬಂದೀವಿ.
ಇಲ್ಲೆಲ್ಲ ಬೋರ್ಡ್ ಐತಿ, ಬೋರ್ಡ್ ಅಲ್ಲೇ ಇಲ್ಲೆಲ್ಲ ಐತಿ. ಇದೆಲ್ಲ ಹೋಗಿದ್ದೆ ಕರೆಕ್ಟ್.
ಹಾಂ, ಇಲ್ಲೆಲ್ಲ ಒಳಗೆ ಹೋಗಿದ್ವಿ ಅಲ್ಲಪ್ಪ. ಅಲ್ಲಿ ಮುಂದೆ ಆಡೋದು, ಅಲ್ಲಿ ಹೋಗಿ ಕೇಳ್ಬೇಕು. ಅಲ್ಲಿ ಕೇಳಿದ್ವಿ.
ಮಮ್ಮಿ, ಬಾದಾಮಿಲ್ಲ.
ಇಲ್ಲಾಗ ಬಾದಾಮಿ ಇನ್ನೂ 29 ಕಿಲೋಮೀಟ್ರ್ ಮುಂದೆ ಐತಿ ಬಾದಾಮಿ.
ಬಾದಾಮಿ ಅಲ್ಕಂದ.
ನೀರ್ಲಿಕೆರೆ ಅಂತ ಹಳ್ಳಿ ಕಂದ ಇದೊಂದು. ಬಾಗಲಕೋಟೆ ಸಿಟಿ ಬಿಟ್ಟು 7 ಕಿಲೋಮೀಟ್ರ್ ಐತಿ. ಗೊತ್ತಿದ್ದರು ಕಮೆಂಟ್ ಮಾಡ್ರಿ, ಯಾವ ಸ್ಕೂಲ್ಗೆ ಹಚ್ಚಿದ್ರೆ ಬೆಸ್ಟ್ ಅಂತೇಳಿ. ಹಾಂ, ಇಲ್ಲೆಲ್ಲ ಒಳಗೆ ಐತೆ ಅದು ದಾರಿ.
ಅಲ್ಲದಾರ.
ಅದೇ ದಾರಿ. ಟ್ರೈನ್ ಬಂತು ನೋಡಿ ಕಂದ. ಅಲ್ಲಿ ಮುಂದೆ ಐತಿ. 7 ಕಿಲೋಮೀಟ್ರ್ ದಾಟಿ ನೋಡಿ ನೀರ್ಲಿಕೆರೆ. 7 ಕಿಲೋಮೀಟ್ರ್ ನೀರ್ಲಿಕೆರೆ, ಇತ್ತಾಗ ಒಂದು 2-3 ಕಿಲೋಮೀಟ್ರ್ ಸ್ಕೂಲ್ ಬೋರ್ಡ್ ಐತೆ ನೋಡ್ರಿ, MR Ganiger international public school. Manu ಇದು ಸ್ಕೂಲ್ ನೋಡು, ಸ್ಕೂಲ್ ನೇಮ್. ದಾರಿ ನೋಡ್ರಿ ಇಲ್ಲಿ ದಾರಿನ.
ಇದು ಚಲೋ ಆಗೈತಿ. ಲಾಸ್ಟ್ ಟೈಮ್ ಬಂದಾಗ ಏನೋ ಕಲ್ಲು ಕಲ್ಲಿತ್ತಿದೆ.
ಹೌದು, ಸ್ವಲ್ಪ ಸುಧಾರ್ಸೈತೆ ನೋಡು. ಮನ್ವಿತ್ಗ LKG ಹಚ್ಚಕ ಬಂದಿದ್ದು ರೀ ಇಲ್ಲಿ ಸ್ಕೂಲ್ಗೊಮ್ಮೆ. ದೂರ ಆಗತ್ತ, ಅವನೇನು ಸಣ್ಣವನದಾನ, ಒಂದು ಅರ್ಧ ತಾಸು ಬರೀ ಬಸ್ನ್ಯಾಗ ಆಗತ್ತ ಒಂದು ಟ್ರಾವೆಲ್ ಅಂತೇಳಿ ಅಲ್ಲೇ ಹತ್ತಿರ ಇದ್ದಿದ್ದು ನೋಡಿ ಹಾಕಿದ್ವಿ ಅವ್ನ್ಗ.
ಮಮ್ಮಿ,
ಓಪ
ಈಗ
ಹಾಂ, ಹೋತ ಟ್ರೈನ್.
ನೋಡ್ರಿ, ಟೈಮ್ 2 ಗಂಟೆ ಆತು. ಎಂಟ್ರೆನ್ಸ್ ಎಕ್ಸಾಮ್ ಮುಗೀತು ಮನ್ವಿತಿಂದ. ನೋಡೋಣ್ರಿ, ನಾಳೆಗೆ ಬರ್ತೀವಿ ಅಂತ ಹೇಳಿ. ಏನಾಗುತ್ತೆ ಏನೋ ಡಿಸ್ಕಸ್ ಮಾಡೋಣ್ರಿ. ಡಿಸ್ಕಸ್ ಮಾಡ್ಕೊಂಡು ಒಂದೇ ಸಲ ಇದು ಮಾಡಬಾರ್ದಲ್ಲ, ಹೌದಿಲ್ಲ? ಹೋಗೋಣ ಬಾ ಮನು.
ಮನು ಎಲ್ಲ ಹೊಂಟಿ ಬಾ.
ಎಲ್ಲ ನೋಡ್ರಿ ಅವ್ರು. ಮಾತಾಡ ಕೊಟ್ರಿ ಹೂವು ಇಸ್ಕೊಂಡು ಹೊಂಟೀವಿ.
ಮೊಗ್ಗದ ಹೇಳು
ಹೂವಿನ ಗಿಡ
ಬಟ್ ಇದು ಹತ್ತಂತೀರಿ
ಹಾದದ ಗಾನ ಬಾಂಡದ ಮೂರು ಹಚ್ಬೇಕಂದ್ರೆ.
ಮೂರ್ದು ಕೊಟ್ಟಾರ ಅವ್ರಿಗೆ.
ಹ್ಞೂ
ಆಬಾಲ್ ಅಂತ ಜಗ್ಗದ ಬೇರ್ ಸಮೇತ ಕಂಚಾತಿದು ಹೂ
ಹ್ಞೂ
ತನ್ನಲ್ಲಿ
ಹ್ಞೂ ಆಬಾಲಿ ಕನಕಾಂಬರ ಅದ ಆ್ಯಕ್ಚುಲಿ.
ತಗೋ ಇಲ್ಲಿ ಕನಕಾಂಬರ.
ಆಬಾಲಿ ನಮ್ಮ ಏನಂತೆ
ಒಂದು ಗೊತ್ತಗಡೆ
ಹಾಂ, ಕಿತ್ಕೋ.
ಇವ್ರಿಗೂ ಇಷ್ಟ ನೋಡಿ. ಭಾಳ ಚಂದ ಚಂದ ಹೂವಿನ ಗಿಡ ಇದಾವೆ ರೀ ಇಲ್ಲಿ. ಅದಕ್ಕೆ ನೋಡತ್ತಾರ ವಿಷಯ ನಾವು ಕೇಳಿದ್ವಿ
ಒಂದು
ಸರಿ ಸಾಕು ಸರಿ.
ಫಸ್ಟಿಗೆ, ಇಲ್ಲ ಅಂದ್ರೆ ಆಮೇಲೆ ಮಸ್ತ್ ಬರತ್ತಿದ್ವಿ, ಆಮೇಲೆ ಕೇಳಿಕೊಟ್ರು.
ಕಿಳ್ಕೊಂಡು ಈಸಿ ಅದ.
ಹಾಂ, ಹಂಗೆ ಹಂಗೆ ಕಿತ್ಕೊಳ್ಳೋದು.
ನಾವು ಬಂದ್ರಿ ರಂಗನಾಥ ಸ್ಕೂಲಿಗೆ. ಯಪ್ಪ, ಸ್ಕೂಲ್ ನೋಡೋಣ ಗಾಬರಿ ಅನಿಸುತ್ತೆ.
2, 3, 4, 5, 6, 7, 8.
8, 9, 10.
ಅದಕ್ಕಿಂತ ಎಷ್ಟು ದೂರ ಅನ್ಸುತ್ತಿದೆ.
ಅದಕ್ಕೆ 1 ಕಿಲೋಮೀಟ್ರ್ ಮುಂದೆ.
ಹ್ಞೂ ಸ್ನೇಹಿತರೆ ನೋಡ್ರಿ, ಯಾವ್ದ್ರಿ ರಂಗನಾಥ್ ಸ್ಕೂಲ್ಗೆ ಇದಾರಿ. ರಂಗನಾಥ್ ಸ್ಕೂಲ್ ವಿಸಿಟ್ ಕೊಟ್ಟು ಹೊಂಟೀವಿ.
ಹ್ಞೂ
ಫಸ್ಟಿಗೆ ಅದು ಗಾಣಗೇರ್ ಸ್ಕೂಲ್ಗೆ ಹೋದ್ವಿ, ಈಗ ರಂಗನಾಥ್ ಸ್ಕೂಲ್ಗೆ ನೋಡ್ಕೊಂಡು ವಾಪಸ್ ಹೊಂಟೀವಿ. ಈಗ ಎಕ್ಸಿಟ್ ಆಗತ್ತೀರಿ, ಎಕ್ಸಿಟ್.
ಓರಿ
ಇದೆ ನೋಡ್ರಿ ಬೋರ್ಡ್ ಕಾಣತ್ತೆ, ರಂಗನಾಥ್ ಸ್ಕೂಲ್.
ಸ್ಕೂಲ್ ಮಸ್ತ್ ಅದ, ಎಲ್ಲ ಕಲ್ತಾರ ಫಾರಿನ್ಗೆ ಆರಾಮಾಗಿ ಹೋಗ್ಬೋದು.
ಮಸ್ತ್ ಐತ್ರಿ. ಒಂದೊಂದು ಲಕ್ಷ ಅದಾವ ಫೀಸ್ ಫಿಫ್ತಿಂದ.
ಇಲ್ಲಿ ಕಲ್ತವ್ರೆಲ್ಲ ಫಾರಿನ್ಗೆ ಹೋಗೋದವ್ರು.
ಹಾಂ,
ಹೆವಿ ಎಜುಕೇಷನ್. ಪ್ರಿನ್ಸಿಪಲ್ ಸರ್ ಇರಲಿಲ್ಲ ರೀ, ಇರ್ಲಿಲ್ಲ ರೀ. ಅದ್ರ ಸಂಬಂಧ ಮಂಡೇ ಬಂದು ಡಿಸ್ಕಸ್ ಮಾಡ್ತೀವಿ ಅಂದರೆ ಬಂದೆ.
ಮಂಡೇ ಬರ್ತೀವಂತೆ ಬಂದಿವ್ರಿ.
ಈ ಸ್ಕೂಲೇ ಬೇಡ ಅಂದ್ಬಿಡ.
ಸಾರಿ ಫ್ರೆಂಡ್, ನಮ್ಮ ಪಪ್ಪ ಸ್ಯಾಂಡ್ವಿಚಿಗೆ, ನಮ್ಮ ಪಪ್ಪ ಯಾವತ್ತೂ ಸ್ಯಾಂಡ್ವಿಚ್ ತಿಂದಿಲ್ಲಲ್ಲ, ಅದಕ್ಕೆ ಮಮ್ಮಿಗೆ ಪಪ್ಪನೇ ಹೆಲ್ಪ್ ಮಾಡ್ಕೊಂತಾರೆ. ಮಮ್ಮಿ ಇದೆಲ್ಲ ರೆಡಿ ಮಾಡಕೊಂತಾರೆ. ಈಗ ಹೋಗಿ ನಾ ಮೊಸರು ತರ್ತೀನಿ.
ಅವನ್ ಅವಾಗ ಹಸಿವಾಗೈತಂತ್ರಿ, ಒಂದು ಒಣ ಬ್ರೆಡ್ ತಿನ್ನಾಕತೈತೆ ನೋಡ್ರಿ ಅದು ಬಂಗಾರ.
ಮೂರು ಬೆಟ್ಟಿಂದ.
ಮೂರು ಬ್ರೆಡ್ ತಿನ್ನ. ಯಾಕಂದ್ರೆ ಇವತ್ತು ಅಲ್ಲಿ ಹೊರಗೆ ಸ್ಕೂಲ್ಗೆ ಹೋಗಿ ಬರುವಾಗ ಅಲ್ಲೇ ಒಂದು ಎಗ್ ರೈಸ್ ತಿಂದು ಬಂದಾರೆ, ಹಸಿವಾಗೈತೆ ಅವ್ರಿಗೆ. ಆಗಲೇ ಒಂದು ಮಸ್ಕ್ ಮಲನ್ ಕೊಟ್ಟಿದ್ದೆ, ತಿಂದಿದ್ರು. ಅದಕ್ಕೆ ಇವರು ಒಮ್ಮೆ ತಿಂದಿಲ್ಲಲ್ಲ, ಸ್ಯಾಂಡ್ವಿಚ್ ಮಾಡಿದ್ರೆ ಆಯ್ತಂತೆ. ಸ್ಯಾಂಡ್ವಿಚ್ ಮಾಡೋಕೆ ರೆಡಿ ಇಟ್ಟಿದ್ದೆ, ಬ್ರೆಡ್ ತರಿಸಿದೆ. ಈಗ ಬೀಟ್ರೂಟ್ ಸ್ಯಾಂಡ್ವಿಚ್, ಹೆಲ್ದಿ ಆಗಿರೋ ಬೀಟ್ರೂಟ್ ಸ್ಯಾಂಡ್ವಿಚ್ ಮಾಡಾಕತ್ತಿ. ಅರ್ಧ ತೊಗೊಂಡಾರ, ಅರ್ಧ ಇನ್ನೂ ಬಿಟ್ರೆ ಅಲ್ಲಿ ತುಪ್ಪ ಮಾಡಾಕ.
ಸತ್ತಿ ಸತ್ತಿ ಬೀಟು.
ಖಾರಿ ತೊಗೊಂಬಂದ್ರಿ ಈಗ ಬಿಸಿ ಬಿಸಿ ಅದಾವು, ಫ್ರೆಶ್ ಖಾರಿ ಇವು. ಎಣ್ಣೆ ಖಾಲಿ ಐತಿ, ಎಣ್ಣೆ ಹಾಕ್ಕೋಬೇಕು, ಹಂಗಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಲು ಕಷ್ಟ ತೆಗ್ದೀನಿ ಈಗ, ಇದನ್ನ ಸ್ವಲ್ಪ ಚಹಾ ಮಾಡ್ಬೇಕು. ಸ್ಯಾಂಡ್ವಿಚ್ ತಿಂದು ಚಹಾ ಕುಡಿದ್ರೆ ಆಗಿತ್ತು. ಅದಕ್ಕೆ ಅವ್ರು ಅಲ್ಲೆಲ್ಲ ಪ್ರಿಪ್ರೇಷನ್ ಮಾಡ್ಕೊಡಕತ್ತಾರ.
ಸತ್ತಿ ಸತ್ತಿ ಬೀಟ್ರೂಟ್.
ಹ್ಞೂ ಸರಿ. ಯಾಕಂದ್ರೆ ಹೆಲ್ದಿಯಾಗಿರೋ ಸ್ಯಾಂಡ್ವಿಚಿಗೆ ಸ್ಟಫಿಂಗ್ ಮಾಡ್ಕೊಡಕತ್ತಾರೆ ಕೂತ್ಕೊಂಡು. ಇಷ್ಟು ತರಕಾರಿ ಹೆಚ್ಕೊಡ್ರಿ ಇದೆ ಹೆಚ್ಕೊಡತ್ತಾರ. ಏ ಕಾಲು ತಗೊಂಡು ನೀ ಎಲ್ಲಿ ಕುಂತಿಲ್ಲ ಕಂದ ಕೆಳಗಿಳಿ. ಆತಾ ನಿಮ್ದು ಹೆಜ್ಜದು ಬೀಟ್ರೂಟ್ ಹೆಜ್ಜೋದು ಆಗೈತೆ? ಹ್ಞೂ, ಆ ಕೊತ್ತಂಬರಿ ಒಂದು ಸಣ್ಣ ಕಟ್ ಮಾಡಿ ಕೊಟ್ಬಿಡ್ರಿ.
ಎಲ್ಲ ಇಷ್ಟ ಆಗೈತಿ.
ಅದ್ರಾಗ ಕಟ್ ಮಾಡಿರಿ.
ಡಸ್ಟ್ ಎಲ್ಲ ಹಾಕಿ ನಾವು.
ಹ್ಞೂ, ವೆರಿ ಗುಡ್. ನೋಡಿರಿ, ನನ್ನ ಗಂಡ ಚೇಂಜ್ ಆಗತ್ತೇನ್ರಿ.
ಕರ್ಬೇವು
ಅವಾಗ ಎಲ್ಲಿ ಬೇಕಲ್ಲಿ ಹಾಕಿಬಿಡ್ತಿದ್ದ ಹೆಚ್ಚಿದ್ದು. ಈಗ ಒಂದು ಅದ್ರಾಗ ಒಂದು ಯಾವ್ದು ಸಾಮಾನು ಮಾಡಿದ್ರೆ ಹಾಕಿಬಿಡ್ತೇನೆ.
ಟಮಾಟೆ ಬೀಜ ತೆಗಿ ಸೈಡ್ ಬಂದೈತೆ ನೋಡ.
ಹಾಂ, ಆಯ್ತು.
ಇದು ಮತ್ತೆ ಇದ್ರೊಳಗೆ ಆ ಮೊಸರಿನೊಳಗೆ ನಡಿತೈತಿ, ನೀರಿನ ಅಂಶ ಇರ್ತದಲ್ಲ.
ನಡೆಯುತ್ತೆ ಬಾರ ಮಾರಾಯ.
ಹೆಂಗೆ ಮಾಡಿದೆ? ಕರಿಬೇವು ಕೊತ್ತಂಬರಿ ಸಣ್ಣ ಹೆಚ್ಚಿ ನಾನು ಮುಗೀತು ನೋಡು, ಡನ್.
ಹ್ಞೂ, ಸಾಕು, ಆಯ್ತು, ಕೊಡ್ರಿ, ಡನ್.
ನೋಡ್ರಿ, ನಮ್ಮ ಸ್ಯಾಂಡ್ವಿಚ್ ರೆಡಿ ಆಗಿಬಿಡುತ್ತೆ. ಸ್ಯಾಂಡ್ವಿಚ್ ಏನು ಮಾಡ್ತಿದ?
ಸ್ಯಾಂಡ್ವಿಚ್.
ವಾ,
Again.
ಮಸ್ತಾಗಿದೆ ಶಿಲ್ಪ. ಬಾ ನೀನು.
ಚೆನ್ನಾಗೈತಾ?
ಮಸ್ತ್ ಮಸ್ತ್, ಗಿಚ್ಚಿ ಗಿಲಿ ಗಿಲಿ. ಒಂದೇ ತುತ್ತಿಗೆ ಗಾಲಿ ಮೇಲೆ ಅನ್ಸತ್ತೆ. ನನ್ನ ಮಗ ನಾ ಮಾಡ್ತಾನೆ.
ಹ್ಞೂ, ಆಮೇಲೆ ಸುಡುತ್ತಾನೆ ಮತ್ತೆ ತಗೊಂಡು ಸಾಸ್ ಹಚ್ತೀನಿ.
ಹ್ಞೂ
ನಿಜ ಅದು ಸ್ನೇಹಿತರೆ, ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಆಮೇಲೆ ಹೆಲ್ದಿನೂ ಅಲ್ರಿ ಬೀಟ್ರೂಟ್.
ಹ್ಞೂ
ಅದು ಯಜಮಾನ್ರ ಕೈ ಕೊಟ್ಬಿಟ್ಟಿದ್ದೀನಿ ಬೀಟ್ರೂಟ್ ಹೆರ್ಜಂತೆ. ಒಂದು ದೊಡ್ಡ ಬೀಟ್ರೂಟ್ ಗಡ್ಡೆ ಅರ್ಧಕ್ಕರ್ಧ ಹೆರ್ಜಾರ, ಅದು ತುಂಬ ಅದ ಇದು.
ಹ್ಞೂ ಹ್ಞೂ
ಹ್ಞೂ, ಸಾಕು ಬಾ, ಚಂದ ಕಾಣಕತ್ತೈತಿ.
ಎಷ್ಟು ದಿಲ್ ಪರ್ಸನ್, ಅದು ಇಲ್ಲಿ ಪರ್ಸನ್ ಹಂಗೆ ಕಾಣ್ತಿರುತ್ತೆ.
ಹ್ಞೂ,
ನನ್ನ ಹೆಂಡತಿ ಭಾರಿ ಕೈ ರುಚಿ, ಅಭಿರುಚಿ. ಟೈಮ್ ನೋಡ್ರಿ, 9 ಗಂಟೆ ಆತು. ನನ್ನ ಹೆಂಡತಿ ಇಷ್ಟೊತ್ತನ ಅಡುಗೆ ಮಾಡ ಅಡುಗೆ ಮಾಡ ಅಂತಂದ್ರೆ ಈಗ ಅದ್ಲು ಬರ್ಲಾರ್ದು ನನಗೆ ಫೋನ್ ಬಂದಿದ್ದು ಮಾತಾಡ್ಕೊಂತ ಕುಂತು ಬಿಟ್ಟಿದ್ಲೆ ಒಂದೊಂದು ತಾಸು ಗಟ್ಲೆ. ಹಾಗಾಗಿ ಲೇಟ್ ಆತು ಅಡುಗೆ. ಏನು ಮಾಡತ್ತಿ?
ಹಂಗ ಇರ್ತಲ್ಲ ಒಣ ಅಳೋದು ಕರೆಯೋದು ಜಗಳ ಫೋನ್.
ಹ್ಞೂ ಹ್ಞೂ ಕರೆಕ್ಟ್ 1 ತಾಸು 10 ನಿಮಿಷ ಮಾತಾಡಿ ನೋಡಿ.
ಹೌದಾ? ಅದಕ್ಕೆ ತಲೆ ಮತ್ತೆ ಬಿಡು ನಂಗೆ ಬರೀ ಚೀರ್ ಚೀರ್ ಗಂಟ್ಲು ಹೋಗ್ತಾನೆ ನೀವು.
ಹಾಂ, ಎಷ್ಟು ಚಂದ ಸ್ಯಾಂಡ್ವಿಚ್ ಮಾಡ್ಕೊಂತ ತಿಂದು ಅದು ಖುಷಿ ಖುಷಿಯಾಗಿದ್ದೀವಿ. ಖಾಲಿ ಇದ್ರಿ ನೀವು ಅದು ಇಂದ ಹೊತ್ತ ಬರ್ಬೇಕಾ? ಹಿಂಗೆ ಗೊಜ್ಜು, ಟಮಾಟಿ ಗೊಜ್ಜು ಮಾಡತ್ತಾಡ್ರಿ, ಗೊಜ್ಜು ಗೊಜ್ಜು.
ಸರಿ, ಕುದಿಸ್ಬೇಕು.
ಈ ಕಡೆ ಅನ್ನ ಆಗ್ಯದ, ಊಟ
ಯಜಮಾನ್ರು ವೈಟ್ ರೈಸ್ ಮಾಡಿಟ್ಟಾರೆ, ಸ್ವಲ್ಪ ಮಧ್ಯಾಹ್ನದಿತ್ತ, ಅದ್ರ ಜೊತೆಗೆ ಸ್ವಲ್ಪ ಬಿಸಿ ಮಾಡಿ ಸ್ವಲ್ಪ ಗೊಜ್ಜು ಮಾಡಿದ.
ಸೂಪರ್ ಆಗಿರೋ ಒಂದು ಗೊಜ್ಜು ರೆಡಿ ಆಗಿದೆ ರೀ. ನಾವು ಊಟ ಮಾಡತ್ತೀವಿ. ಬಾ ಮನು, ಬರ್ರಿ ಬರ್ರಿ ಬರ್ರಿ, ಊಟ ಮಾಡಿ ಬರ್ರಿ, ಊಟ ಮಾಡಿ ಬರ್ರಿ. ತನು ಮನು ಬರ್ರಿ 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 ಬರ್ರಿ.
ನೋಡಿ ಫ್ರೆಂಡ್ಸ್, ನಮಗೆ ಎರಡು ವಿಷಯವಾಗಿ ಭಾಳ ಭಾಳ ಟೆನ್ಷನ್ ಕೊಡಾಕತ್ತದ. ಟೆನ್ಷನ್ ಅನ್ನೋಕ್ಕಿಂತ ಇದೊಂದು ಜವಾಬ್ದಾರಿನ ಹೌದು ಅಂತ ಹೇಳ್ಬೋದು. ನಾವು ಒಂದ್ಸಲ ನೀಟಾಗಿ ಒಂದು ಜವಾಬ್ದಾರಿ ತೊಗೊಂಡು ಈ ಕೆಲಸ ಬಗೆಹರಿಸ್ಕೊಂಡು ಹೋಗಾರ ಮತ್ತಿನ್ನು ಲೈಫ್ ಲಾಂಗ್ ಸ್ವಲ್ಪ ಸಟ್ ಆದಂಗೆ ಕಿರಿಕಿರಿ, ವರ್ಷ ಪೂರ್ತಿ ಕಿರಿಕಿರಿ ಇರೋದಿಲ್ಲ ಮತ್ತು ಅದ್ರ ಬಗ್ಗೆ ಟೆನ್ಷನ್ ಇರೋದಿಲ್ಲ. ಹಾಗಾಗಿ ನಾವು ಭಾಳ ತನ ಸುಮ್ಮನೆ ಅಪ್ಪಾಜಿ.
ಸುಮ್ಮನೆ ಹೊಡಿತು ನಾನು ನಿನಗೆ ಲೈಟ್ ಬಿಟ್ಟು.
ಈಗ ನೋಡ್ರಿ, ನಾವು ನಿನ್ನೆ 3 ದಿನ ಆತ್ರಿ ಈಗ ಸ್ಕೂಲ್ ಆಡಕತ್ತೆ. ಆ್ಯಕ್ಚುಲಿ ಟೈಮ್ ಸಿಕ್ಕಾಗೆಲ್ಲ ಹೋಗೋದು. ಪ್ರತಿಯೊಂದು CBSE ಎಷ್ಟು ಅದ ನೋಡ್ರಿ ಬಾಗಲಕೋಟೆ ಅಷ್ಟು ಒಂದು 4 ಸ್ಕೂಲಿಗಂತೂ ವಿಸಿಟ್ ಮಾಡಿ ಬಂದೀವಿ ರೀ ನಾವೀಗ. ಎಲ್ಲಿ ಫೀಸ್ ಅಂತ CBSE ಅಂದಮೇಲೆ ಹೆವಿನೇ ಇರ್ತವೆ ರೀ. ಫೀಸ್ ಹೋದ್ರೆ ಹೋಗಲಿ, ಮತ್ತು ಎಜುಕೇಷನ್ ಚಲೋ ಇರ್ಬೇಕು, ಸ್ವಲ್ಪ ನಮ್ಗೆ ಹತ್ತಿರ ಆಗಿರ್ಬೇಕು, ಒಟ್ಟು ಟೋಟಲ್ ಎಲ್ಲ ರೀತಿಯೂ ಚಲೋ ಇರ್ಬೇಕಂತ ಹುಡುಕ್ತಾರೆ ಯಾರಾದರೂ. ನಾವು ಹಂಗೆ ಹುಡ್ಕಾಕತ್ತೀವಿ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ಮಾಹಿತಿ ಹೇಳ್ರಿ. ಬಾಗಲಕೋಟೆ ಒಳಗೆ ಯಾವ CBSE school best, ಆಮೇಲೆ ಯಾವ್ದು ಹಚ್ಚಿದ್ರೆ ಬೆಟರ್ ಈಗಿನ ಸದ್ಯದ ಸಿಚುವೇಶನ್ ಒಳಗೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ, ಸ್ವಲ್ಪ ಹೆಲ್ಪ್ ಮಾಡಿರಿ. ಹೆಂಗೆ ಟೆನ್ಷನ್ ಆಗತ್ತಂದ್ರೆ ಸ್ಕೂಲ್ ವಿಷಯ ಒಳಗೆ ಒಂದೊಂದು ಸ್ಕೂಲ್ ಒಳಗೆ ಒಂದೊಂದು ಒಂದಿಷ್ಟು ಪ್ರೈಸ್ ಅಂತ ಇರ್ತದೆ ರೀ. ಬುಕ್ಸು ಎಲ್ಲ ಅವು ಕೊಡೋ ಮೆಟೀರಿಯಲ್ಸ್ ಎಲ್ಲ ಕೊಡ್ತಾರೆ. ಮೆಟೀರಿಯಲ್ಸ್ ಅಂತ ಏನು ಅಂತಾರೆ ಅವಕ್ಕೆಲ್ಲ, ಹಾಂ, ಬುಕ್ಕ, ಬಟ್ಟೆ, ಪುಸ್ತಕ ಎಲ್ಲ ಕೊಟ್ಟು ಒಂದು ಫೀಸ್ ಬೇರೆ ಇರ್ತೈತಿ. ಆಮೇಲೆ CBSE ಮೇಲೆ ಫೀಸ್ ಭಾಳ ಐತ್ರಿ. ನಮ್ಮ ಹುಡುಗ ಶಾಣೆ ಇರೋದ್ರಿಂದ ನಾವು CBSEಗೆ ಮೋರೆ ಹೋಗತ್ತೀವಿ CBSE ಹಚ್ಬೇಕಂತೇಳಿ. ಯಾಕಂದ್ರೆ ಕನ್ನಡ ಮಾಧ್ಯಮ ಒಳಗೆ ಕಲಿಸ್ಬೋದು ರೀ. ಯಾಕಂದ್ರೆ ನಾವು ನೋಡಿರಲ್ಲ, ಎಲ್ಲ ನೀವೇ ಹೇಳಾಕತ್ತೀರಿ ಈಗಿನ ಸ್ಕೂಲ್ ಅಷ್ಟು ಕಷ್ಟ ಅದಾವು ಕನ್ನಡ ಶಾಲೆಗಳು. ಆಮೇಲೆ ಅವ ಅಷ್ಟು ಜಾಣ ಇರೋದ್ರಿಂದ ಅಂತಲ್ಲಿ ಕಳಿಸಿ ಯೂಸ್ ಇಲ್ಲ. ಸ್ವಲ್ಪ ಇಲ್ಪ ಹುಡುಗ ಉಡಾಳದನ ಸರಿ ಇಲ್ಲ ಅಂದ್ರೆ ನಡೀತೈತಿ. ಇಲ್ಲ ಗೌರ್ಮೆಂಟ್ ಶಾಲೆಗೆ ಕಳಿಸಿದ್ದೆ ನಾನು. ನೀವೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಿತ್ತಲ್ಲ ನಮ್ಮ ಮನೆ ಅಷ್ಟು ಇಂಟೆಲಿಜೆಂಟ್ ಅದಾನ ಅಂಥೇಳಿ. ಹಾಗಾಗಿ CBSE 5ನೇ ಥರ ಕರೆಕ್ಟಾಗಿ ಕಲಿಸ್ಬೇಕು 5ನೇ ಕ್ಲಾಸ್ವರೆಗೂ ಆಸೆ ಭಾಳ ಐತ್ರಿ.
5ನೇತ್ರವರೆಗೆಲ್ಲ ಕಲಿಸ್ಬೇಕು.
ಹಾಗಾಗಿ ನಮಗೂ ಬರ್ತಾ ಬರ್ತೀವಿ ಮನೆ ಮಾಡ್ಕೊಂಡ್ಮೇಲೆ ಏನಂತಾರದು ಫೈನಾನ್ಸಲ್ಲಿ ಭಾಳ ಅಂದ್ರೆ ಭಾಳ ವೀಕ್ ಅದೀವಿ ರೀ. ನಮ್ಮ ಬ್ಯಾಸ್ಗೆ ಒಂದೈತಿ, ದುಡಿಮೆನೇ ಇಲ್ಲ. ಆದರೂ ಏನಾರ ಮಾಡಿ 2 ಟರ್ಮ್ ಇರ್ತಾರೆ ಹೆಂಗಾರು CBSE ಒಳಗೆ 2 ಸಲ ಕಟ್ಟಿಸ್ಕೊಳಂಗೆ ಇರ್ತದೆ ಅದು ಫೀಸ್. ಒಟ್ಟು ಯಾವ ಸ್ಕೂಲಾಗ ನಮ್ಗೆ ಚಾಯ್ಸ್ ಮಾಡೋಕಂತ ಗೊತ್ತಾಗ್ತಿಲ್ಲ. ನಿಮ್ಗೆ ಏನಾರ ಇದ್ರ ಬಗ್ಗೆ ಐಡಿಯಾ ಇದ್ರೆ ಹೇಳ್ರಿ.
ಅಂದ್ರೆ ಸ್ವಲ್ಪ ಮಂದಿ ಒಂದು ಸ್ಕೂಲ್ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಮಂದಿ ಇನ್ನೊಂದು ಸ್ಕೂಲ್ ಹೇಳ್ತಾರೆ. ಹಾಗಾಗಿ ಈಗ ಊರಿಂದ ಬಂದಾಗಿಂದ ಬರೀ ಇದೇ ಕೆಲಸ ಆಗೈತೆ ನಮ್ಗೆ. 2 ದಿನ ಆತು ನಾವೀಗ ಅಡ್ಡಾಡಿ ಬರಾಕತ್ತೀವಿ, ಸ್ಕೂಲ್ ವಿಸಿಟ್ ಕೊಡಕತ್ತೀವಿ. ಮತ್ತು ಅವು ಗೊತ್ತಿಲ್ಲ, ಅದು ಇದನ್ನ ಹಂಗಿರುತ್ತೆ ಏನೋ ಸ್ಕೂಲಿಂದ ಅವೆಲ್ಲ ರೂಲ್ಸ್ ಅದೆಲ್ಲ ಹಂಗೆ ಇರುತ್ತೆ ಏನೋ. ಫೀಸ್ ಮಾತ್ರ ಜಾಸ್ತಿ ಜಾಸ್ತಿನ ಅದಾವು. ಹಂಗಂದು ಅದನ್ನ ಯಾಕೆ ಸೇರಿಸ್ಬೇಕು ನೀವು, ಅಷ್ಟು ಅಷ್ಟು ಆಗಾಕತ್ತೈತೆ ಅಂದ್ರೆ ಕನ್ನಡಕ್ಕೆ ಸೇರಿಸ್ರಿ ಅಂತಾರೆ ಕಮೆಂಟ್ ಮಾಡ್ಯಾರ ಇರ್ತೀರಿ. ಹಂಗೇನಿಲ್ಲ, ನಮ್ಗೆ ಅವ್ನ ಸ್ಕೂಲ್ಗೆ ಅಂಥ ಸ್ಕೂಲ್ಗೆ ಹಚ್ಚಿ ಕಲ್ಸೋ ಅಷ್ಟು ಕೆಪಾಸಿಟಿ ನಾವು ಕಷ್ಟ ಆದ್ರೂ ಪರವಾಗಿಲ್ಲ ನಾವು ಮಾಡ್ತೀವಿ. ಯಾಕಂದ್ರೆ ಅವ್ನಿಗೆ ಒಳ್ಳೆ ಎಜುಕೇಷನ್ ಕೊಡ್ಬೇಕಾಯ್ತು, ತಂದೆ ತಾಯಿ ಆದ ನಮ್ಮ ಕರ್ತವ್ಯ ಐತಿ, ಕೊಡಿಸ್ತೀವಿ. ಅದ್ರಾಗ ಏನಂದ್ರೆ ಖುಷಿ ವಿಚಾರ ಅಂದ್ರೆ ಎಷ್ಟೇ ಇರೋದಕ್ಕ ಫೀಸ್ ಎಷ್ಟಂದ್ರೆ ಹತ್ತತ್ರ ಹಿಂಗೆ ಒಂದು 40ವರೆಗೆ ಬರ್ತಾರೆ, ಒಂದು ಎಲ್ಲ ಸೇರಿ ಒಂದು 40ವರೆಗೆ ಆಗುತ್ತೆ, ಜಾಸ್ತಿ ಆಗುತ್ತೆ.
40 ಎಕ್ಸಾಕ್ಟ್ ಎಲ್ಲ ಕಡೆ 25,000 ಫೀಸ್ ನಾವು ಹೋದ ಕಡೆ ಎಲ್ಲ ಅಂದಾರೆ. ಫಸ್ಟ್ ಸ್ಟ್ಯಾಂಡರ್ಡಿಗೆ 25,000 ರೂಪಾಯಿ ಬರೀ ಫೀಸ್ ಅಷ್ಟೇ. ಮತ್ತು ವ್ಯಾನ್ ಫೀಸ್, ಡ್ರೆಸ್, ಬುಕ್ ಎಲ್ಲ ನಮ್ದು.
ಅದು ಬೇರೆ, ಡ್ರೆಸ್ ಬುಕ್ಸ್ ಅದೆಲ್ಲ ಅದು ಬೇರೆ.
ಹೆಚ್ಚು ಕಮ್ಮಿ ಎಲ್ಲ ಅಂದ್ರೆ ಒಂದು ವರ್ಷಕ್ಕೆ 40,000 ರೂಪಾಯಿ ಬರ್ತೈತ್ರಿ ಅವ್ರ ಖರ್ಚು.
ಅಷ್ಟು ಐತ್ರಿ. ಅದ್ರಾಗ ಏನು ಖುಷಿ ಅಂದ್ರೆ ಅದು ಇನ್ಸ್ಟಾಲ್ಮೆಂಟ್ ಮೇಲೆ ಹೇಳ್ತಾರೆ, ಒಮ್ಮೆಲೆ ಕಟ್ಟೋದೇನಿಲ್ಲ.
2-3 ಇನ್ಸ್ಟಾಲ್ಮೆಂಟ್ ಮಾಡ.
ಒಂದೇ ಸರಿಗೆ ಕಟ್ಟೋದಂದ್ರೆ ನಮಗೂ ಬರ್ಡನ್ ಆಕೈತಿ, ಜಾಸ್ತಿ ಆಗುತ್ತೆ. ಆದ್ರೆ ಇನ್ಸ್ಟಾಲ್ಮೆಂಟ್ ಮೇಲೆ ಐತಿ, 2-3 ಇನ್ಸ್ಟಾಲ್ಮೆಂಟ್ ಎಲ್ಲ ಈ ಥರ ಅದಾವು ಕೆಲವೊಂದು ಸ್ಕೂಲ್ನಾಗ. ಅದೊಂದು ಖುಷಿ, ಕಟ್ಕೋಬೋದು. ಏನು 3 ಭಾಗ 2 ಭಾಗ ಮಾಡಿ ಅಷ್ಟೇನು ಹೆವಿ ಅನ್ಸೋದಿಲ್ಲ. ಆ ಧೈರ್ಯದ ಮೇಲೆ ನಾವು ಅದಕ್ಕೆ ಸ್ಕೂಲ್ಗೆ CBSEಗೆ ಸೇರಿಸ್ಬೇಕು ಅಂದ್ಕೊಂಡು ನಿರ್ಧಾರ ಮಾಡ್ಕೊಂಡಿವಿ. ಇದ್ರೊಳಗೆ ಕಾಂಪ್ರಮೈಸ್ ಆಗೋ ಚಾನ್ಸೇ ಇಲ್ಲ, ಕಾಂಪ್ರಮೈಸ್ ಆಗೋದೇ ಇಲ್ಲ. ನಾವು CBSEಗೆ ಹಾಕ್ತೀವಿ ರೀ. ಬಂದಿರೋ ಪ್ರಾಬ್ಲಮ್ ಪ್ರಶ್ನೆ ಏನಪ್ಪ ಅಂದ್ರೆ ಯಾವ ಸ್ಕೂಲು ಹಾಕಿದ್ರೆ ಚಲೋ ಅಂತೇಳಿ ಅದು ಕನ್ಫ್ಯೂಸ್ ಮಾಡ್ಕೊಳತ್ತೀವಿ ಜಾಸ್ತಿ. ಈಗ 2 ಸ್ಕೂಲಿಗೆ ಹೋಗಿ ಬಂದೀವಿ.
ಈ ಕೆಲವೊಬ್ರು ಅವ್ರವ್ರ ತಕ್ಕ ಅನುಭವ ತಕ್ಕಂಗೆ ಒಂದೊಂದು ಹೇಳ್ತಿರ್ತಾರೆ. ನಾವು ಮಂದಿ ನಮ್ಗೆ ಗೊತ್ತಿದ್ದ ಸ್ಕೂಲ್ಗೆ ಹೋಗಿ ಬಂದೀವಿ, ಮತ್ತೆ ಹೇಳ್ತಿರ್ತಾರಲ್ಲ ಹಿಂಗೆ ಪರಿಚಯದವ್ರು, ಅವ್ರು ಹೇಳಿದ ಸ್ಕೂಲಿಗೆ ಹೋಗಿ ಬಂದೀವಿ, ಏನೋ ಡಿಸೈಡ್ ಮಾಡಿಲ್ಲ ಅದಂತೇಳಿ.
ಇನ್ನು ತನ್ಮಯಿಂದ ತನ್ಮಯ್ ನೀವು ಮೊನ್ನೆ ಕಮೆಂಟ್ ಮಾಡಿದ್ರೆ ನಡೀತೈತ್ರಿ, 4 ವರ್ಷದ ಒಳಗೆ ಇದ್ರೂ ಹಾಕ್ತಾರ, LKGಗೆ ಹಾಕ್ಬೋದು ಅಂತೇಳಿ. ಆ ಒಂದು ಇದು ಏನಂದ್ರೆ ಏನು ನಿರ್ಧಾರ ಮಾಡಿಲ್ರಿ, ವೇಟಿಂಗ್ ಒಳಗೆ ಇಟ್ಟಿವಿ, ಹಾಕೋದ ಬೇಡ ಈ ವರ್ಷ ಅಂತೇಳಿ. ಇವ್ರು ಹಾಕೋಣ ಅಂತ ಹಾಕತ್ತಾರ, ನನಗೆ ಯಾಕೋ ಬೇಡ ಅಂತ ನನ್ಗೆ ಅನ್ಸಕತೈತಿ. ಇನ್ನು ಸಣ್ಣವನ ಅದಾನ, ಧೈರ್ಯ ಇಲ್ರಿ ಅವ್ನಿಗೆ. ಮನೆಗೆ ಇಷ್ಟು ಉಡಾತನ ಮಾಡ್ತಾನಂದ್ರೆ ಹೊರಗೆ ಹಂಗಿಲ್ಲ, ಭಾಳ ಭಯ ಪಡ್ತಾನ, ಎಲ್ಲದಕ್ಕೂ ಹೆದರ್ತಾನ.
ಜಗ್ ಪುಕ್ಕ ಅದನವ
ಆ ಮನ್ವಿತನ ಇದೇ ಏಜ್ಗೆ ಸೇರ್ಸಿವಂದ್ರು ಮನು ಹಂಗಿರ್ಲಿಲ್ಲ. ಅವನು ಇನ್ನೋಸೆಂಟ್ ಅಂದರು ಹೋಗ್ಬೇಕು, ನಾನು ಕಲಿಬೇಕು ಅನ್ನೋದು ಅದೊಂಥರ ಬೇರೆನೇ ಐತೆ ಅವನ ಮೆಂಟಾಲಿಟಿ.
ಕಲಿಬೇಕು ನಾವು.
ಆದ್ರೆ ಇವನು ಹಂಗಿಲ್ಲ.
ಇವು ಮಾತಿಗಾದ್ರೆ ಸ್ಕೂಲ್ ಕಳಿಸ್ತೀನಿ ಅಂತಂದ್ರೆ ಅಳಾಗ ನಿಂತು ಬಿಡ್ತಾನೆ ರೀ.
ಬ್ಯಾಡ, ನಾ ದೊಡ್ಡ ಆದ್ಮೇಲೆ ಹೋಗ್ತೀನಿ ಅನ್ನಾಗತ್ತಾನ, ಗೊತ್ತಿಲ್ಲ. ಸೇರ್ಸಿದ್ಮೇಲೆ ಒಂದೆರಡು ದಿನ ಹೊಂದ್ಕೆ ಆಗೋರ್ಗೆ ಅಳ್ಬೋದು ಮಕ್ಕಳು, ಆಮೇಲೆ ಸರಿ ಹೋಗ್ಬೋದು ಅಂತ ಅನ್ನಿಸ್ತೈತಿ. ಆದ್ರೆ ಇವರು ನೋಡೋಣ ತಡಿ, ಒಂದು ಸ್ವಲ್ಪ ಸ್ಕೂಲೆಲ್ಲ ಸ್ಟಾರ್ಟ್ ಅಲ್ಲಿ LKG ಎಲ್ಲ ನಡೀತೈತೆ, ಅಡ್ಮಿಷನ್ ಮಾಡ್ಸೋಕೆ ಬರ್ತಾರೆ, ಲೇಟ್ ಆದ್ರೆ ಪರವಾಗಿಲ್ಲ, ಸದ್ಯಕ್ಕೆ ಅವ್ನು ಬಿಡಿ ಇವ್ನು ಮಾಡ್ಕೊಡೋಣ ಅಂತೇಳಿ ಮನ್ವಿತಂದು ಅಷ್ಟ ನಾವು ಇದು ಮಾಡೀವಿ.
ಅವಂದೇನು ಜೀರೋ ಐತೆ, ಹೆಂಗಾರು ಮಾಡಕ್ಕೆ ಬರುತ್ತೆ, ಹಚ್ಚಿರ ನಡೀತೈತಿ ನಡೀತೈತಿ. ಫಸ್ಟ್ ಸ್ಟ್ಯಾಂಡರ್ಡಿಂದ ಒಂದು ಚಲೋ ಸ್ಕೂಲಿಗೆ ಹಚ್ಚಿದ್ರ ಆತ. ಯಾಕಂದ್ರೆ ಈಗೆಲ್ಲ ಈಗ ರೆಡಿ ಇದ್ದಾವ ನನ್ನ ಮನೆ ಈಗ ಅವ್ನು ಹಚ್ಬೇಕಾಗೈತಿ.
ಇದು ಈ ಸ್ಕೂಲಿಂದ ವಿಷಯ ಇಷ್ಟ ಆಯ್ತು ಸ್ನೇಹಿತರೆ. ಇನ್ನು ಬಂದ್ರೆ ಲೈಫಲ್ಲಿ ಏನು ಜೀವನದಾಗ ಕಷ್ಟ ಸುಖ ಮತ್ತು ಯಾವಾಗ ಏನಾಗುತ್ತೆ ಅಂತೇಳಿ ಯಾರು ಕಂಡು ಬಂದಿರಲ್ಲ. ಒಂದು ಕ್ಷಣ ಆರೋಗ್ಯ ಅನಾರೋಗ್ಯ ಪ್ರತಿಯೊಂದು ಏನದು ಸುಖ ಶಾಂತಿ ನೆಮ್ಮದಿ ಎಲ್ಲ ತಗೊಳ್ರಿ.
ಆರೋಗ್ಯ ಅನಾರೋಗ್ಯ.
ಆಮೇಲೆ ಏನದು ಅಪ್ ಡೌನ್ ಎಲ್ಲ ಇದ್ದೇ ಇರುತ್ತೆ ಎಲ್ಲ ರೀತಿಯಿಂದ. ಅದನ್ನ ನೋಡಿದ್ರೆ ಒಂದೊಂದು ಸರಿ ನಮ್ಮಂಥ ಈ ಥರ ಮಿಡ್ಲ್ ಕ್ಲಾಸ್ ಇದ್ದವ್ರು ನಾವು ಕೆಲವು ಮಂದಿಗೆ ಹೆಲ್ಪ್ ಆಗಲಿ ಅಂತಲೇ ಹೇಳಕತ್ತೀವಿ, ಜೊತೆಗೆ ನಮಗೂ ನಿಮ್ಮಿಂದ ಸ್ವಲ್ಪ ಹೆಲ್ಪ್ ಆಗಲಿ ಅಂತೇಳಿ ಹೇಳಕತ್ತೀನಿ ವಿಷಯನ. ಇನ್ಸೂರೆನ್ಸ್ ಮಾಡ್ಕೊಳ್ಳೋದು ಭಾಳ ಮುಖ್ಯ ಇರ್ತೈತೆ ರೀ, ಭಾಳ ಇಂಪಾರ್ಟೆಂಟ್ ಇರ್ತೈತೆ ಅದು ಮಾಡ್ಕೊಳ್ಳೋದು.
ಇನ್ಸೂರೆನ್ಸ್
ಯಾಕಂದ್ರೆ ಈಗ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಳಗೆ ಇದು ಯಾವುದೂ ನೀವು ಯೋಚನೆ ಮಾಡ್ರಲ್ಲ, ಹುಮ್ಗುತಿ ಮೇಲೆ ಹಂಗೆ ಬದುಕ್ತಿರ್ತೀವಿ ಅಷ್ಟೆ, ದುಡಿತೀವಿ ಅಷ್ಟು ತಿಂತೀವಿ.
ಎಕ್ಸಾಂಪಲ್ ನಮ್ದು ಆತಲ್ಲ, ತನುಗ 2 ವರ್ಷ ಕಂಟಿನ್ಯೂ 2 ಸರ್ಜರಿ ಆದವು ಅವನಿಗೆ.
ಭಾಳ ಕಷ್ಟಪಟ್ಟಿವಿ ಅವಾಗ ನಾವು
ಅವಾಗ ನಾವು ಮಾಡ್ಕೊಂಡ್ರೆ ಭಾಳ ಅನುಕೂಲ ಇತ್ತು ರೀ ನಮ್ಗೆ. ಅಷ್ಟು ಐಡಿಯಾ ಇರಲಿಲ್ಲ ಇನ್ಸೂರೆನ್ಸ್ ಬಗ್ಗೆ. ಅವಾಗ ಮಾತ್ರ ನಾವು 1 ಲಕ್ಷ ಚೆನ್ನಾಗಿ ಖರ್ಚಾಯ್ತು 2 ವರ್ಷದಾಗ ಒಂದು 2 ಆಪ್ರೇಷನ್ ಆಗಿ ಅದು ಭಾಳ ನಮ್ಗೆ ಲಾಸ್ ಆಯ್ತು.
2 ಆಪ್ರೇಷನ್ ಅಂದಾಗ.
ಹಂಗಾಗಿ ಹೆಲ್ತನ್ನು ಸ್ವಲ್ಪ ನೋಡ್ಕೋಬೇಕು, ಅದ್ರ ಬಗ್ಗೆ ಇನ್ಸೂರೆನ್ಸ್ ಮಾಡಿಸ್ಬೇಕಂತ ಹೇಳತ್ತಾರೆ ನಮ್ಮ ಫ್ರೆಂಡ್.
ಸುಮ್ಮನೆ
ಸುಮ್ಮನೆ ತನ್ಮಯ ಮಮ್ಮಿ ಕಣ್ಣಿಗೆ ಬಿಡಬಾರ್ದು.
ಹೇಳತ್ತಾರೆ ರೀ. ಅದ್ರಾಗ ಬೆಸ್ಟ್ ಇನ್ಶೂರೆನ್ಸ್ ಕಂಪ್ನಿ ಯಾವ್ದು ಅಂತ ನಮ್ಗೆ ಗೊತ್ತಿಲ್ಲ. ಹಂಗಾಗಿ ಅದು ಆ ಥರ ಒಟ್ಟು ಮಾಡ್ಸಿಲ್ಲ ರೀ, ನಂಗೆ ಇನ್ಶೂರೆನ್ಸ್ ಬಗ್ಗೆ ಐಡಿಯಾನೇ ಇಲ್ಲ.
ಅಲ್ಲ, ಇನ್ಸೂರೆನ್ಸ್ ಒಳಗೆ ಪಾಲಿಸಿ ಬಜಾರ ಜಾಸ್ತಿ ಎಲ್ಲ ಇದು ಇರೋದು, ಭಾಳ ಚಲೋ ಇರೋದು.
ಹಾಂ ಹಾಂ
ಅದ್ರೊಳಗೆ ಬೇರೆ ಬೇರೆ ಕಂಪ್ನಿ ಅದಾವ ರೀ, ಅದ್ರಾಗ ಯಾವ್ದು ಮಾಡಿಸ್ಬೇಕಂತ ಗೊಂದಲ ಆಗಕತ್ತೈತಿ. ಅದರಿಂದ ಯಾವುದು ಮೋಸ ಏನೂ ಆಗೋದಿಲ್ಲಲ್ಲ ಅದ್ರೊಳಗೆ, ಆಗ ಚಾನ್ಸ್ ಇಲ್ಲ ಅನ್ಕೋತೀನಿ.
ಏನಾಗಂಗಿಲ್ಲ,
ನಿಮ್ಗೆ ಏನಾದರೂ ಬೆಸ್ಟ್ ಅಂತ ನೀವು ಯಾರು ಮಾಡಿಸಿದ್ರೆ ಇದ್ರ ಕಮೆಂಟ್ ಮಾಡಿ ಹೇಳ್ರಿ ಯಾವ್ದಂತೇಳಿ. ಏನಪ್ಪ ಅಂದ್ರೆ ಭಾಳ ಹೆಲ್ಪ್ ಆಗುತ್ತಾ, ಯಾಕಂದ್ರೆ ಏನೆಲ್ಲ ಆಕಿರ್ತಾವೆ ಮನುಷ್ಯನ ಜೀವನದಾಗ.
ಹೇಳಕ್ಕೆ ಬರಂಗಿಲ್ಲ ಯಾವಾಗ ಹೆಂಗೆ ಅಂತೇಳಿ. ಈಗ ನಮ್ಮ
ಒಂದು ತಾಸಿಗಿದ್ದವ್ರು ಇನ್ನೊಂದು ತಾಸಿಗೆ ಹೆಂಗಿರ್ತೀವಿ ಅಂತ ಹೇಳಕ್ಕೆ ಬರೋದಿಲ್ಲ ಅಲ್ರಿ. ಹಂಗಾಗಿ ನೋಡ್ರಿ, ಮೊನ್ನೆ ಹಬ್ಬಿದ್ದು ಬಂದೆ, ಅಲ್ಲಿನ ಎಷ್ಟು ಒಂದು 10-15 ಸಾವಿರ ರೂಪಾಯಿ ಖರ್ಚಾಯ್ತು ಸುಮ್ಮನೆ.
ಅದನ್ನೇ ಎಲ್ಲೋ 20 30 ತನಕ ಹೋಗ್ತದೆ.
ಅಷ್ಟೇನು ಹೋಗಿಲ್ಲ, 20ರವರೆಗೆ ಬಂದೆ.
ಏ ಬರ್ದಿಟ್ಟಿನ ಒಂದ್ಸಲ ಟ್ಯಾಬ್ಲೆಟ್ ಹೋದ್ರೆ 5,000 ಬರೀ ಚೆಕಪ್ ಹೋದಾಗ ಆಗೈತಿ.
ಹಾಂ, ಇಟ್ಟರೆ.
ಮತ್ತು ಅದು ಎಕ್ಸ್ರೇ ಅದು ಅಂದ್ರೆ ಬಂತ 30 ತನಕ ಬಂದೈತಿ. ಖರ್ಚು ಮಾಡೋದು ನಾನು ಅದೀನಿ ಇಲ್ಲಿ. ಆ ಥರ ಪ್ರಾಬ್ಲಮ್. ಯಾಕಂದ್ರೆ ಅದು 3 ತಿಂಗಳು ಮುಗೀತ್ರಿ. ಈಗ ಇನ್ಸೂರೆನ್ಸ್ ಏನೋ ಅದು ಏನೋ ಹೇಳ್ತಾರೆ, ಆ ಥರ ಈ ಥರ ಇರಬಾರ್ದು, ಆಗಿದ್ದು ಕೇಸಸ್ ಏನು ಇರಬಾರ್ದು ಅಂತ. ಆಲ್ರೆಡಿ ನಮ್ಗೆ 3 ತಿಂಗಳು 4 ತಿಂಗಳು ಕಳೀತ್ರಿ ಅದು. ಈಗ ಮಾಡ್ಸೋಕೆ ನಡಿತೈತಿ. ಹಾಗಾಗಿ ಯಾವುದು ನೋಡ್ಬೇಕಂತ ಒಂದು ಸ್ವಲ್ಪ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ಯಾವ್ದು ಬೆಸ್ಟ್ ಕಂಪನಿ ಅದ.
ಆಮೇಲೆ ನಿಜನ ಮಾಡ್ಕೋಬೇಕು, ಇದನ್ನ ಇನ್ಸೂರೆನ್ಸ್ ಮಾತ್ರ ಇಟ್ಕೋಬೇಕಾಗತ್ತೆ.
ಫ್ಯಾಮಿಲಿ ಪ್ಯಾಕ್ ಮಾಡ್ಕೊಳಬೇಕ್ರಿ. ಈಗಿನ ದುನಿಯೊಳಗೆ ಇಷ್ಟು ದುಬಾರಿ ದುನಿಯದೊಳಗೆ ಏನಾರು ಹಾಸ್ಪಿಟ್ಲ್ ಹೆಚ್ಚು ಕಮ್ಮಿ ಆದ್ರೆ ಭಾಳ ಭಾಳ ಕಷ್ಟ ಐತ್ರಿ. ಈಗ ಮೊದ್ಲ ಬರಗಾಲ ಐತಿ. ಹಾಗಾಗಿ
ಹಂಗಾಗಿ ಇದೊಂದೇ ನಾವು ಲೇಟಾಗಿ ಬಂದೈತೆ ನಮ್ಮ ತಲೆಯಾಗ ಇದು ಮಾಡಿಸ್ಬೇಕು ಅನ್ನೋದು. ಮೊನ್ನೆ ನಮಗೊಬ್ರು ಇದು ಏನು ಯಾರು ಹೇಳಿದ್ರು ನಿಮ್ಗೆ ಇನ್ಸೂರೆನ್ಸ್ ಮಾಡ್ಸೋದು ಹೇಳಿದ್ದು?
ಯಾರು ಹಿಂಗೆ ವ್ಯೂವರ್ಸ್ ಮನೆಗೆ ಬಂದವ್ರು ಹೇಳಿದ್ರಲ್ಲ ಅವತ್ತು.
ಮನೆ ಬಂದಾರ ಅಂತ ಹೇಳಿದ್ರಿ. ಇವ್ರಿಗೆ ಪದೇ ಪದೇ ಹಿಂಗೆ ದವಾಖಾನೆ ಅದೆಲ್ಲ ಹೋಗೋ ವಿಷಯ.
ಹಾಂ
ನಾನು ಬಿದ್ದಾಗ ಇದು ಬಂದಿದ್ದಿದ್ದು ಈ ಟಾಪಿಕ್, ಇನ್ಸೂರೆನ್ಸ್ ಯಾಕೆ ಮಾಡ್ಸಿಲ್ಲ ನೀವು, ಎಲ್ಲ ಕಡೆ ಹೆಲ್ಪ್ ಆಕೈತಿ ಅಂತ ಸ್ಕ್ಯಾನ್ ಅದೆಲ್ಲ ಅಂತೇಳಿ.
ಬಂದಿದ್ದು ಅವಾಗ ಅಂದಿದ್ರು.
ನೀವು ಎಷ್ಟೋ ಜನ ಕಮೆಂಟ್ ಅವತ್ತು ನಾ ಬಿದ್ದ ವಿಷಯ ಹೇಳಿದಾಗ, ಸ್ಕ್ಯಾನ್ ಮಾಡಿಸಿದ್ದೆಲ್ಲ ಹೇಳಿದಾಗ ಅದೇ ಹೇಳಿದ್ರು ಇನ್ಸೂರೆನ್ಸ್ ಬಗ್ಗೆ. ಅಲ್ಲಿಂದ ಚಲೋ ಆತು ನಮ್ಮ ತಲೆಯಾಗ ಇದೊಂದು ಮಾಡಿಸ್ಬೇಕು ಅನ್ನೋದು. ಈಗ ಮಾಡಲೇಬೇಕಂತೇಳಿ ಅಂದ್ಕೊಂಡಿವ್ರಿ. ಈ ಕಡೆ ಅವ್ನ ಸ್ಕೂಲಿಂದ ಈ ಕಡೆ ಇದೊಂದು, ಇವೆರಡನ್ನ ಮಾಡ್ಸ್ಕೊಂಬಿಟ್ರೆ ಕಿರಿಕಿರಿ ಇರೋದಿಲ್ಲ. ಅವ್ನು ಒಂದು ವರ್ಷ ಫಿಕ್ಸ್ ಆಕತ್ತ ಸ್ಕೂಲು, ಫಸ್ಟ್ ಸ್ಟ್ಯಾಂಡರ್ಡ್. ನೆಕ್ಸ್ಟ್ ಇದು ಇನ್ಸೂರೆನ್ಸ್ ಎಷ್ಟು ಆಗೋಲ್ದಕ್ಕ ಕಟ್ಟಿದ್ರೆ ಆಪತ್ಕಾಲ ಅಂತ ಇದ್ದಾಗ ಒಬ್ರ ಕಡೆ ಬೇಡ ಇದು ಇರೋದಿಲ್ಲ. ನಮ್ಗೆ ಕಷ್ಟ ಬಂದೈತಿ ನೀವು ಕೊಟ್ರೆ ನೀವು ಕೊಡ್ರಿ ಅನ್ನೋ ಇದು ಇರೋದಿಲ್ಲ, ಸಂದರ್ಭ ಬರೋದಿಲ್ಲ.
ಯಾಕಂದ್ರೆ ಮೊದಲು ಸಾಲಗಾರ ಇದ್ರು, ಹೆಚ್ಚು ಕಮ್ಮಿ ಆದ್ರೆ ಭಾಳ ಭಾಳ ಭಯ ಆಗತೈತಿ ರೀ ನಂಗೆ. ಭಾಳ ಅಂದ್ರೆ ಧೈರ್ಯ ಕಳ್ಕೊಂಡ್ಬಿಟ್ಟೇನಿ. ಈ ಸಾಲ ಮುಟ್ಸ್ರೊಳಗೆ ಇನ್ನೊಂದು 2 ವರ್ಷ ಕಷ್ಟ ಐತಿ. ಅದ್ರೊಳಗೆ ಮತ್ತೆ ಈ ಥರ ಏನಾದ್ರು ಬರಬಾರ್ದು, ಬಂದರು ಆ ಥರ ಅಲ್ಲಿಂದ ಅಲ್ಲೇ ಸಾಲ್ವ್ ಆಗಲಿ ಅಂತೇಳಿ ಒಂದು ನಿರ್ಧಾರ ಮಾಡಿ ಅವ್ನಿಗೆ ಒಂದು ಅಮೌಂಟ್ ಅಂತೇಳಿ ಇಷ್ಟು ಅಮೌಂಟ್ ರೆಡಿ ಮಾಡಾಕತ್ತೀನಿ ರೀ. ಈಗ ಏನಾರು ಅದು ಇದು ಮಾಡ್ಕೊಂಡು ಏನಾರು ಒಟ್ಟು ಮಾಡಿ ರೆಡಿ ಮಾಡ್ಬೇಕು ಅನ್ನೋದೈತಿ. ಅದಕ್ಕೋಸ್ಕರ ನಿಮ್ಮ ಹೆಲ್ಪ್ ಇದಕ್ಕೆ ಭಾಳ ಇಂಪಾರ್ಟೆಂಟ್ ಐತಿ. ಗೊತ್ತಿದ್ದವ್ರು ಇದ್ರ ಬಗ್ಗೆ ಗೊತ್ತಿದ್ದವ್ರು ಕಮೆಂಟ್ ಮಾಡಿ ತಿಳಿಸ್ರಿ.
ನೀವು ಮಾಡಿರ್ತೀರಲ್ಲ ಅದನ್ನ ಏನಾದರೂ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ ನಮಗೆ, ನಾವು ಅದನ್ನೇ ಮಾಡಿಸ್ತೀವಿ. ಮತ್ತೇನಪ್ಪ ಅಂದ್ರೆ ಏನು ಹೇಳಕತ್ತಿದ್ವಿ ತಡ್ರಿ ಏನೋ. ಆಮೇಲೆ ಒಂದಿಬ್ಬರು ಸಿಸ್ಟರ್ಸ್ ಕಮೆಂಟ್ ಮಾಡಿದ್ರಿ, ಬಿಡಕಂದ ತೆಗಿ ನಿಮ್ಮ daily vlogs ಎಲ್ಲ ಮಿಸ್ ಮಾಡ್ಕೊಳಕತ್ತೀವಿ ಅಂತೇಳಿ.
ತನು
ಬಂದೀವಿ ರೀ, ಇನ್ನು ಮುಂದೆ daily vlogs ಇರತ್ತೆ, ಅದನ್ನೇ ಶೇರ್ ಮಾಡ್ಕೊತೀನಿ ನೋಡಿರಿ. ಆಮೇಲೆ ಆದಷ್ಟು ಸಪೋರ್ಟ್ ಮಾಡಿರಿ, ಚಾನಲ್ ವಿಡಿಯೋಸ್ ಎಲ್ಲ ನೋಡಿ. ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ಇರ್ತೈತೆ ನಮಗೆ. ನೆಕ್ಸ್ಟು ಇನ್ನೊಂದು ಸ್ವಲ್ಪ ಏನು ಅಲ್ರಿ.
ಮತ್ತೆ ಇನ್ನೊಂದು ಸ್ವಲ್ಪ ಇನ್ನೊಂದು ನಾ ದಿನ ಮತ್ತೆ ಲಾಗ್ನ ಬರಾಕತ್ತೀನಿ.
ಹೇಳ್ರಿ, ಬೇಡ.
ಅಣ್ಣ ಏನು ದುಡಿಮೆ ಇಲ್ಲ, ಇದಕ್ಕೆ ಯೂಟ್ಯೂಬ್ ನಿಂತ ಅಂತ ಅನ್ನಕ್ಕೆ ಹೋಗ್ಬಿಡ್ರಿ, ಅದು ಯಾವತ್ತು ಸಾಧ್ಯನೇ ಇಲ್ಲ. ದುಡಿಮೆ ಅಂತ ಬಿಡಲ್ಲ ರೀ. ಈ ಮನುಷ್ಯನ ಸ್ಕೂಲಿನ ಸಂಬಂಧನ ಬಿಟ್ಟಿನಿ ರೀ ನಾ. ಒಂದೊಬ್ಬ ಸ್ಕೂಲಿಗೆ ಹಚ್ಚಿ ಹೋದಂದ್ರೆ ಅಡ್ಮಿಷನ್ ಆತಂದ್ರೆ ಚಿಂತೆ ಇರೋದಿಲ್ಲ ನಂಗೆ ಮತ್ತೆ.
ಪದೇ ಪದೇ ಅಂಗಡಿ ಬಂದ್ ಮಾಡೋದು, ಇವತ್ತು ಅದನ್ನ ಕೊಡೋದೈತಿ, ಇವತ್ತು ಅಲ್ಲಿ ಹೋಗೋದೈತಿ, ಇವತ್ತು ಇಲ್ಲಿ ಹೋಗೋದೈತಿ ಅಂದು ಒಂದಿನ ತೆಗೆದು ಒಂದಿನ ಬಂದ್ ಮಾಡೋದು, ಹಂಗಾರೆ ಸರಿ ಅನ್ಸಲ್ಲ ರೀ.
ಆಗಂಗಿಲ್ಲ.
ಹಾಗಾಗಿ ಇದೊಂದು ಕೆಲಸ ಮುಗಿಸ್ಕೊಂಡು ಚಲೋ ಮಾಡ್ತೀನಿ ಅಂಗಡಿ ಅಂತೇಳಿ ಅವರು.
ಅದೇ ನಮ್ಮ ಅಂಗಡಿ ಹತ್ರ ಸ್ವಲ್ಪ ರೋಡ್ ವರ್ಕ್ ನಡೆದ, ಕೆಲಸ ನಡೆದದ. ಆಮೇಲೆ ಈಗ ರಂಜಾನ್ ತಿಂಗಳು ಅಂದ್ರೆ ಆಮೇಲೆ ರಂಜಾನ್ ತಿಂಗಳು ಒಂದೈತಿ, ಆಮೇಲೆ ಬಿಸಿಲು ಒಂದೈತಿ, ಗಿರಾಕಿನ ಭಾಳ ಡೌನ್ ಇರ್ತದೆ ರೀ. ಹಾಗಾಗಿ ಸ್ವಲ್ಪ ಧೈರ್ಯ ಮಾಡಿ 4 ದಿವಸ ಬರಲಿ 8 ದಿವಸ ಅಂತ ಸೂಟಿ ಮಾಡಿಬಿಟ್ಟಿನಿ. ಇನ್ನು ಇದೊಂದು ಕೆಲಸ ಮುಗಿಸ್ಕೊಂಡು ಮತ್ತೆ ಚಲೋ ಆದ್ರೆ ಮತ್ತೆ ಏನು ಸೂಟಿ ಕಂಟಿನ್ಯೂ ಆಗ್ತೈತಿ. ಮತ್ತು ಹಂಗೆ ಏನಾರ ಅಂತಿಂತ ಏನಾರ ಫಂಕ್ಷನ್ ಏನಾರ ಬಂದ್ರೆ ಅಷ್ಟೇ ಸೂಟಿ ಮಾಡ್ಬೇಕಾಗ್ತೈತಿ. ಅದ್ರ ಸಂಬಂಧ ನಾ ಡೈಲಿ ಒಳಗೆ ಬರತ್ತೇನೆ ರೀ.
ಓಪ
ಮತ್ತೆ ತಪ್ಪು ತಿಳ್ಕೊಬೇಡ್ರಿ, ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡ್ರಿ, ಇಬ್ರು ಕೂಡ ಇದನ್ನ ಮಾಡಕ್ಕೆ ನಿಂತಾರ ಅಂತೇಳಿ. ಹಂಗಾರೆ ನಡೀದಿಲ್ಲ ರೀ ಜೀವನ, ಇಬ್ರು ಅದಕ್ಕೆ ಮಾಡ್ಕೊಂಡು ಕೂತ್ಕೊಂಡ್ರೆ.
ಹೇಳ್ರಿ ಅಲ್ಲಿ.
ಹೇಳಪ್ಪ.
ನಮ್ಮ ಮಧ್ಯ ಕಾಲೇಜ.
ಹ್ಞೂ ರೀ, ನಿನ್ನ ಬರ್ಡೇಗೆ ಹಾಲಿಡೇ ಮಾಡ್ದೈತೆ ನೋಡ್ರಿ. ನಾನು ಬರ್ಡೇಗೆ ಹಾಲಿಡೇ, ಹಾಂ, ನಿನ್ನ ಈಗ ಚಾಲೂ ಮಾಡಿದಾಗ ನಿನ್ನ ಬರ್ಡೇಗೆ ಹಾಲಿಡೇ ಮಾಡಿದ್ನಂತ.
ಹಾಂ, ಆಯ್ತು, ಕೇಳಿ.
ಓಪ.
ಬಡ್ಡೆಕ್ಕೆ ಬಲ್ಲಿ.
ಹಾಂ, ಬಲೂನ್ ಆಟ.
ಹಾಂ, ನಿನ್ನ ಬರ್ಡೇಗೂ ಬಲೂನ್ ತರೋಣಂತ.
ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ. Thanks for watching. ಸ್ನೇಹಿತರೆ ನೋಡ್ರಿ, ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟೆ. ತನು ಮನೋನು ಇವತ್ತು ಹೊರಗಡೆ ಹಾಸಿದ್ವಿ ಚಾಪಿ, ಸ್ವಲ್ಪ ಹೊತ್ತು ಅಲ್ಲೇ ಮಕ್ಕೊಳೋಣ ಅಂದ್ರೆ ಅದರಲ್ಲಿ ಮತ್ತೆ ಸೊಳ್ಳೆ ಅದು ಬಂದ್ರೆ ಬರ್ತಾವೆ ರಾತ್ರಿ ಅಂತೇಳಿ ಬೇಡ ಅಂತೇಳಿ ರೂಮ್ನ್ಯಾಗ ಚಾಪಿ ಹಾಸಿದ್ವಿ. ಇಲ್ಲೇ ಮಲ್ಕೊಂಡ್ರು ಇಬ್ಬರು. ರಾತ್ರಿ ಆದಂಗೆಲ್ಲ ಗನ್ನ ಆಟ ಜಾಸ್ತಿ ರೀ ಇವರು, ಕಿರಿಕಿರಿ ಜಾಸ್ತಿ. ಇಬ್ಬರು ಹೊಡೆದಾಡೋದು ಓಡಾಡೋದು ಮಾಡ್ತಾರೆ. ಬೈದು ಮಗಸದ ಅವ್ರನ್ನ ದಿನ ರಾತ್ರಿ. ಇಬ್ಬರು ಇಲ್ಲೇ ಮಲ್ಕೊಂಡ್ರು. ನಾ ವಿಡಿಯೋ ಎಡಿಟ್ ಮಾಡ್ಕೊತ ಕೂತಿದ್ದೆ, ಮಲ್ಕೊಂಡ್ರು. ಟೈಮ್ ನೋಡ್ರಿ 11:15 ಐತಿ. ಈಗ ಹೊರಗಡೆ ನೋಡ್ತಿರ್ಬೋದು, ಇಲ್ಲೆಲ್ಲ ಜನ ಹೊರಗೆ ಮಕ್ಕೊಳೋದು ಜಾಸ್ತಿ ರೀ. ಹಾಗಾಗಿ ಇವತ್ತು ನಾವು ಇಲ್ಲಿ ಮಕ್ಕೋತೀವಿ ರೀ. ಸ್ವಲ್ಪ ಡೋರ್ ಮುಂದೆ ಅಂದ್ಕೊಂಡು ಅವ್ರೇನು ರೂಮ್ನಾಗ ಮಕ್ಕೊಂಡಾರ, ಇಲ್ಲಿ ಮಕ್ಕೋಣ ಅಂತ. ಇಲ್ಲೆಲ್ಲ ಮಂದಿ ಅಕ್ಕಪಕ್ಕ ಮನೆ ಎಲ್ಲ ಮಂದಿನೂ ಹೊರಗೆ ಮಕ್ಕೊಂಡಿರ್ತಾರೆ. ಹಾಗಾಗಿ ಇದೊಂದು ಹಾಕೊಂಡಿವೆಲ್ಲ ಚಾಟ್ ಅನ್ಸಾಕತೈತಿ ಗೇಟಿಗೆ, ತೆಗ್ದಿಲ್ಲ ಇರಲಿ ಅಂತೇಳಿ ಇಲ್ಲೇ ಮಕ್ಕೊಬಿಡ್ತಾರೆ. ಯಜಮಾನ್ರು ನೋಡ್ರಿ ಸೊಳ್ಳೆ ಹೆಂಗೆ ಇಟ್ರೆ ಇವತ್ತು ಬೆಳಿಗ್ಗೆ ಕಸ ಹೊಡಿ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಇಲಾಗ್ ಇಲ್ಲಿಗೆ ಮುಗಿಸ್ತೀವಿ. Tata, bye bye, take care, thanks for watching. ನಮಸ್ಕಾರ.